Hello, hi.
ಉಪ್ಪಿಟ್ಟು ಮಾಡಿದೀವಿ, ತರಕಾರಿ ಉಪ್ಪಿಟ್ಟು ಮಾಡಿದೀವಿ ಇವತ್ತು. ನಮ್ಮ ಗುಂಡ ಬೇಬಿಗೆ ತರಕಾರಿ ಉಪ್ಪಿಟ್ಟು ಅಂದ್ರೆ ನಮ್ಮ ಆನಂದ್ ಸೂರ್ಯನ್ಗೆ ಇಷ್ಟ. ನಮ್ಮ ಆನಂದ್ ಸೂರ್ಯ ಅಳ್ತೈತೆ. ದಿನಾ ವಾಕ್ ಕರ್ಕೊಂಡು ಹೋಗ್ಬೇಕು, ಡೈಲಿ ಮನೆ ಬಿಟ್ಟು ಆ ಕಡೆ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋದ್ರೆ ಸುಮ್ಮನೆ ಇರ್ತೈತೆ. ಮನೆಗೆ ಇಟ್ಕೊಂಡಿದ್ರೆ ಅಳ್ತೈತೆ. ದಿನ ಎಲ್ಲಿ ಕರ್ಕೊಂಡು ಹೋಗೋಣಮ್ಮ? ದಿನ ಅವ್ರ ಅಪ್ಪ ವಾಕ್ ಕರ್ಕೊಂಡು ಹೋಗ್ತೈತೆ. ಇವತ್ತು ಎಲ್ಲ ಹೋಗೈತೆ, ಅವ್ರ ಅಪ್ಪ ಅಳ್ತಾ ಐತೆ, ಅಳ್ತಾ ಐತೆ, ವಾಕ್ ಕರ್ಕೊಂಡು ಹೋಗಜ್ಜಿ, ವಾಕ್ ಕರ್ಕೊಂಡು ಹೋಗಜ್ಜಿ ಅಂತ. ಬಿಟ್ಟಿದ್ದೀನಿ, ಬಿಟ್ಟಿದ್ದೀನಿ. ಗಿಳಿಬೇಕಂತೆ, ಕೆಳಗೆ ಗಿಳಿಬೇಕಂತೆ. ಅಲ್ಲಡ್ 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 ಅಲ್ಲಡಿ, ಹಂಗ್ ಇಳಿತೈತೆ. ಅಲ್ಲಡ್ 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 ಅಲ್ಲಡ್ರಿ ಅಲ್ಲಡ್ರಿ ಅಲ್ಲಡ್ ಅಲ್ಲಡ್ ಅಲ್ಲಡಿ. ಹೋಗ್ಬೇಕೀಗ, ಗಿಡದ ತಕ ಹೋಗ್ಬೇಕು. ಅಲ್ಲಡ್ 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 ಅಲ್ಲಡ್. ನೋಡ್ರಮ್ಮ, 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 ನಿಂತ್ಕೋಬೇಕು ಇವಾಗ. ಹಾಂ, ಹತ್ಬೇಕು. ಹಾಂ, ಆಟ ಆಡಬೇಕು, ಆಟ ಆಡಕ್ಕೆ ಬಿಡಬೇಕು. ಕಿಟಕಿ ಹಾಕೋದು, ಕಿಟಕಿ ತೆಗಿಯೋದು, ಕಿಟಕಿ ಕುಟ್ಕೆಮದು, ಕಿಟಕಿ ಎಲ್ಲ ಕುಟ್ಕೆಮದು. ಹ್ಞೂ ಹ್ಞೂ ಹಾಲು ಕುಡ್ದ್ಬಿಟ್ಟ, ಎದ್ಬಿಟ್ಟು ರಾತ್ರಿ 10 ಗಂಟೆ 11 ಗಂಟೆಗೆ ಮನಿಕಂಡ. ಬೆಳಗ್ಗೆ 8 ಗಂಟೆಗೆ ಎದ್ದ ಇದ್ದಾನೆ. ಎದ್ಬಿಟ್ಟು ಹಾಲು ಕುಡಿದ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಹ್ಞೂ, ವಾಕ್ ಕರ್ಕೊಂಡೋಗ್ರಿ ಅಂತ ಬಾಗ್ಲು ಕುಟ್ಗೆ ಅಂತ ತಲೆನೆ. ವಾಕ್ ಕರ್ಕೊಂಡೋಗ್ರಿ, ಹೊರಗೆ ಬಿಡ್ರಿ ನನ್ನ ಅಂತ. ಮಂಜುಳಾ, ತಿಂಡಿ ಆಯ್ತಾ? ಹಾ, ಏನ್ ತಿಂಡಿ? ಹೌದೇನು? ಎಲ್ಲಿ? ಅವು ಹುಡುಗರು ಒಂಚೂರು ಹೊಟ್ಟೆಗೆ ಇಲ್ಲ ಅಂದ್ರೆ ಅಳ್ತಿರ್ತವೆ, ಹೊಟ್ಟೆ ಹಸ್ರು ಅಳ್ತಿರ್ತವೆ, ಅಳ್ತಿರ್ತವೆ. ಹಿಂಗೆ ತರಲೆ ಮಾಡ್ತಿರ್ತವೆ. ನಮ್ದು ಉಪ್ಪಿಟ್ಟು. ನಮ್ಮ ಆನಂದ್ ಸೂರ್ಯ ಬೆಳಗ್ಗೆ ಎದ್ದು ಇಲ್ಲಿ ಪೌರ್ಟಿಕದೊಳಗೆ ಬಿಟ್ಬಿಟ್ರೆ ಪೌರ್ಟಿಕ ತುಂಬ ಆಟ ಆಡ್ತಿರ್ತೈತೆ. ಬೈಕ್ ಹಿಡ್ಕೊಂಡು, ಬೈಕ್ಗಳನ್ನೆಲ್ಲ ಹಿಡ್ಕೊಂಡು ಇಲ್ಲೆಲ್ಲ ಓಡಾಡ್ಕೊಂಡು ಅಲ್ಲೇನೆ. ಇನ್ನು 12 ದಿವಸ ಹೋಗ್ಬಿಟ್ರೆ ಒಂದು ವರ್ಷ ಆಗುತ್ತೆ ನಮ್ಮ ಆನಂದ್ ಸೂರ್ಯನಿಗೆ. ಒಂದು ವರ್ಷ ಆಗ್ತೈತೆ ನಮ್ಮ ಆನಂದ್ ಸೂರ್ಯನಿಗೆ. ನಮ್ಮ ಆನಂದ್ ಸೂರ್ಯ ಓಡಾಡ್ತಿರ್ತೈತೆ ಬೈಕ್ ಹಿಡ್ಕೊಂಡು, ಸುತ್ತನ ಓಡಾಡ್ಕೊಂಡು ಆಟ ಆಡ್ತಿರ್ತೈತೆ. ಆನಂದ್ ಸೂರ್ಯ, ಇಲ್ಲೋಡು. ಏಯ್ ಏಯ್ ಆನಂದ್ ಸೂರ್ಯ, ಇಲ್ಲೋಡಿಲ್ಲಿ, ನೋಡಿಲ್ಲಿ, ನೋಡಿಲ್ಲಿ, ಅಜ್ಜಿ ನೋಡು, ನೋಡಿಲ್ಲಿ. ಏಯ್ ಆನಂದ್ ಸೂರ್ಯ, ಹಲೋ, ನೋಡಿಲ್ಲಿ, ಇಲ್ಲೋಡು, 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 ನೋಡಿಲ್ಲಿ, ಅಜ್ಜಿ ನೋಡು, ಅಜ್ಜಿನ. ಓಯ್ ಓಯ್ ಆನಂದ್ ಸೂರ್ಯ, ಆಟ ಆಡ್ತಾ ಇರುತ್ತೆ. ಹಿಂಗೆ ಬಿಟ್ಬಿಟ್ರೆ ಆಟ ಆಡ್ಕೊಂಡು ಓಡಾಡ್ತಿರ್ತಾನೆ. ಎತ್ಕೊಂಡಿದ್ರೆ ಅಳ್ತಿರ್ತಾನೆ. ಬಿಡ್ರಿ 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 ಕೆಳಕ್ಕೆ ಅಂತಾನ. ಎಲ್ಲ ಮೆಕ್ಯಾನಿಕ್ ಮಾಡ್ಕೊಂಡು ಹಿಂದಿಂದ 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 ಓಡ್ತಿರ್ಬೇಕು. ಈ ಒಂದು ಬೈಕ್ ಆಗ್ತಿದ್ದಂಗೆ ಇನ್ನೊಂದು ಬೈಕ್ ಇಟ್ಕೊಳ್ಳೋದು ಹೋಗಿ. ಸಂದಿಗೆ ಹೋಗ್ಬೇಡ, ಬಾ, ಬೀಳ್ತೀಯ ನೋಡಿ, ಬೀಳುತ್ತೆ ಕೋಲು. ಬಾ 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 ಬಾ, ಅವೆಲ್ಲ ಕೀಳ್ಬಾರ್ದು, ಬಾ. ಅನಂತ್ ಸೂರ್ಯ, ಏ ಏ, ಇಲ್ಲ ನೋಡು, ನೋಡಿಲ್ಲ ಅಜ್ಜಿ, ನೋಡು, ನೋಡಿಲ್ಲಿ, ನೋಡು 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 ನೋಡು. ಆ ಬೈಕಿಂದ ಈ ಬೈಕೆ, ಈ ಬೈಕಿಂದ ಆ ಬೈಕು. ನಮ್ಮ ಆನಂದ್ ಸೂರ್ಯ ಆಟ ಆಡ್ಕೊಂಡು ಓಡಾಡ್ತಿರ್ತಾನೆ ಪೋಟಿಕದೊಳಗೆ. ಆಟ ಆಡ್ಕೊಂಡು ಎತ್ಕೊಂಡಿದ್ರೆ ಅಳ್ತಾ ಇರ್ತಾನೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಅಳ್ತಾ ಇರ್ತಾನೆ, ನಗ್ತಾ ಇರ್ತಾನೆ. ಶೋಗ್ ಬಳ್ಳಿ ಹಾಕಿದ್ದೆ ಒಂದು ಸ್ವಲ್ಪ, ದೊಡ್ಡದಾಗಿ ಚೆನ್ನಾಗಿ ಪಾಟ್ ತುಂಬ ಬಂದ್ಬಿಟ್ಟೈತೆ. ಪಾಟಲ್ಲಿ ಒಂದೇ ಒಂದು ಕಡ್ಡಿ ಹಾಕಿದ್ದೆ, ಅದು ಎಷ್ಟು ದೊಡ್ಡದಾಗಿ ತುಂಬ ಪಾಟ್ ತುಂಬ ಬೋಗವಾಗಿ ಬಂದ್ಬಿಟ್ಟೈತೆ ಎಲ್ಲ. ಶೋ ಬಳ್ಳಿ ಚೆನ್ನಾಗಿ ಬಂದೈತೆ. ಬಾರಪ್ಪ ಆನಂದ್ ಸೂರ್ಯ, ತಿಂಡಿ ತಿನ್ ಬಾ. ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿದ್ದೀನಿ ಬಾ. ಉಪ್ಪಿಟ್ಟು ಉಪ್ಪಿಟ್ಟು ತಿನ್ನಿವಂತೆ ಬಾ, ತರಕಾರಿ ಉಪ್ಪಿಟ್ಟು. ಆನಂದ್ ಸೂರ್ಯ, ಓಯ್ ಆನಂದ್ ಸೂರ್ಯ, ಬಾ, ಉಪ್ಪಿಟ್ಟು ಮಾಡಿದ್ದೀನಿ ಬಾ. ನೋಡಿಲ್ಲಿ, ಇಲ್ಲ ನೋಡು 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 ಅಜ್ಜಿ ನೋಡು. ಅಜ್ಜಿ ಬೈಕ್ ಮೇಲೆ ಕೊಂಡ್ರಸೈತ್ ನೋಡು ಅಜ್ಜಿ. ಬೈಕ್ ಮೇಲೆ ಕೊಂಡ್ರಸೈತ್ ನೋಡು ಅಜ್ಜಿ ಅಜ್ಜಿ. ಹಾಂ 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 ಹಾಂ, ನೋಡು ನೋಡು, ಬೈಕ್ ಸವಾರಿ ಮಾಡು. ಬೈಕ್ ಸವಾರಿ, ಬೈಕ್ ಸವಾರಿ, ಬೈಕ್ ಸವಾರಿ ಮಾಡ್ತೀಯಾ? ಬೈಕ್ ಸವಾರಿ ಮಾಡ್ತೀಯಾ ಬೈಕ್ ಮೇಲೆ ಕುತ್ಕೊಂಡು? ಹಾಂ, ಏನಪ್ಪ ಅಜ್ಜಿ ಆನಂದ್ ಸೂರಿ ನಾಡ್ಸೋದೇ ಅಜ್ಜಿ ಕೆಲಸ ದಿನಾನ. ಆನಂದ್ ಸೂರಿ ನಾಡಿಸ್ಕೊಂಡು ಕುತ್ಕೊಳ್ಳೋದೇ ಅಜ್ಜಿ ಕೆಲಸ. ಬೈಕ್ ಮೇಲೆ ಮನಿಕೊಂಡು, ಬೈಕ್ ಮೇಲೆ ಕುತ್ಕೊಂಡು ಆನಂದ್ ಸೂರ್ಯ, ಆನಂದ್ ಸೂರ್ಯ ಬೈಕ್ ಮೇಲೆ ಮನಿಕೊಂಡು ಆಟ ಆಡ್ತಾ ಇದ್ದಾನೆ ಬೈಕ್ ಮೇಲೆ ಕುತ್ಕೊಂಡು. ಆನಂದ್, ಬೀಳ್ತೀಯ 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 ಕಣೋ, ಬೀಳ್ತೀಯ ಕಣೋ.
ಆನಂದ್ ಸೂರ್ಯ, ಏಯ್, ಬೀಳ್ತೀಯ ಬೀಳ್ತೀಯ ಬೀಳ್ತೀಯ, ಟುಮ್ಮಮ್ಮಂಗೆ ಬೀಳ್ತೀಯ. ಲಡ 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 ಲಡ. ಅಯ್ಯೋ, ಆಟ ಆಡೋದು ನೋಡು ಅದ್ರ ಮೇಲೆ. ಬೀಳ್ತೀಯ ಬೀಳ್ತೀಯ. ತಾತನು ಮೊಮ್ಮಗ ಪೂಜೆ ಮಾಡ್ತಾ ಇದ್ದಾರೆ ದೇವ್ರಿಗೆ. ಗಂಟೆ ಅಲ್ಲಾಡಿಸ್ಕೊಂಡು ತಾತ ಎಲ್ಲ ಪೂಜೆ ಮಾಡೋದೆಲ್ಲ ತೋರಿಸ್ತಾ ಐತೆ. ಆರ್ಸಿ ತಾತ ಎಲ್ಲ ಪೂಜೆ ಮಾಡೋದೆಲ್ಲ ತೋರಿಸ್ತಾ ಐತೆ ಗುಂಡನ್ಗೆ. ಗುಂಡ ಆನಂದ್ ಸೂರ್ಯನ್ಗೆ ಈಗ ಬಿದ್ದ ಪೂಜೆ ಮಾಡೋದ ಎಲ್ಲ ಕಲ್ತ್ಕೊಂತ. ಆನಂದ್ ಸೂರ್ಯ ತಾತ ಇಬ್ರು ಪೂಜೆ ಮಾಡ್ತಾ ಇದ್ದಾರೆ ಪೂಜೆನಿ. ಆನಂದ್ ಸೂರ್ಯನು ತಾತ ಇಬ್ರು ಪೂಜೆ ಮಾಡ್ತಾ ಇದ್ದಾರೆ. ಗಂಟೆ ಅಲ್ಲಾಡಿಸ್ಕೊಂಡು ಇಬ್ರು ಪೂಜೆ ಮಾಡ್ತಾ ಇದ್ದಾರೆ. ಆನಂದ್ ಸೂರ್ಯನು ತಾತ ಇಬ್ರು ಗಂಟೆ ಅಲ್ಲಾಡಿಸ್ಕೊಂಡು, ಗಂಟೆ ಅಲ್ಲಾಡಿಸ್ಕೊಂಡು ಎಲ್ಲನ ಪೂಜೆ ಮಾಡ್ತಾ ಇದ್ದಾರೆ. ಸ್ವಾಮಿ ಜ್ಯೋತ ಮಾಡ್ತಾ ಇದ್ದಾರೆ ಇಬ್ರು. ಇವತ್ತು ಬುಧವಾರ, ಗಣಪತಿ ವಾರ. ಎಲ್ಲ ದೀಪ ಹಚ್ಚಿ ಹೂವು ಎಲ್ಲ ಇಟ್ಟು ಹೂವಿನ ಅಲಂಕಾರ ಮಾಡಿ ತಾತನ ಮೊಮ್ಮಗನ ಪೂಜೆ ಮಾಡ್ತಾ ಇದ್ದಾರೆ. ದೇವ್ರ ಮನೆ ಕುತ್ಕೊಂಡು ಎಲ್ಲ ತೋರಿಸ್ತಾ ಐತೆ ತಾತ ದೇವ್ರ ಪೂಜೆ ಮಾಡೋದ. ಬಾ ಬಾ ಬಾರಪ್ಪ ಆನಂದ್ ಸೂರ್ಯ, ಬಾ ಬಾ, ತಾತ ಬರುತ್ತೆ ಬಾ, ನೀನು ಬಾ, ತಿಂಡಿ ತಿನ್ ಬರ್ರಿ, ತಿಂಡಿ ತಿನ್ ಬರ್ರಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.